ಮೊದಲ ನಾ ಮೊದಲ.
ಕುಂದಿರ್ತಾನೆ ರೀ, ನಾ ಫಸ್ಟ್ ಕುಂದಿರ್ತಾನ್ರಿ.
ಏ ಸರಿ, ನೀ ಸರಿ. ಏನ್
ನೋಡ್ರ, ಮತ್ತ ಫಸ್ಟ್ ನಾನ ಕುಂದಿರ್ತಾನೆ. ಆಕಿನ ಇಳಿಸ್ರಿ, ನಾ ಕರೆಕ್ಟ್ ಹೇಳತ್ತ ನಿಮಗ. ಇಳಿಸ್ರಿ ಆಕಿನ.
ಏ ಪರ್ಸು ಹೇಳಿ ಕುಂದ್ರಿ. ಹ್ಞೂ, ಕುಂದ್ರು ಕುಂದ್ರಿ.
ಎಲ್ ಕುಂಡ್ರಲಿ?
ಇಲ್ಲಿ ಕುಂದ್ರಿ ಹಿಂದ.
ಇಲ್ಲ, ನಾ ಮುಂದೆ ಕುಂಡ್ರಾಕಿ.
ಏನು ಏನು? ಏ, ಇಲ್ಲಿ ಕೂಡ್ತಾ ತಿಳಿ. ಕುಂದ್ರು ಕುಂದ್ರು.
ಎಲ್ಲಿ ಕುಂದಿರ್ಲಿ?
ಹಿಂದೆ ಕುಂದ್ರು.
ಹೋಗುದಿಲ್ಲ ನನಗ.
ಏ, ದೋಸ್ತರ ಗಾಡಿ ಅದು ಸ್ವಲ್ಪ ಆದಿಲ್ಲ ನಿನಗ.
ಏ ಮಂಗ್ಯಾ ಒಯ್ದೆ.
ನಾನ್ ಅಲ್ಲೇ ಕುಂದ್ರಕ್ಕೆ. ಇಳಿಸ್ರಿ ಆಕಿನ.
ಏ, ಹಿಂದ್ ಕುಂದ್ರು. ಸೀರೆ ಬ್ಯಾಗ್ ಬ್ಯಾಡ ಇಬ್ಬರಿಗೆ.
ಆಗೋದಿಲ್ಲ ನನಗ.
ಯವ್ವ, ಇಲ್ಲಿ ಬಂದ್ ಕೂತ್ ಸಾಯಿ.
ಹೇಳಿ.
ಯಾಕ ಆಕೆ ಹಿಂದ್ ಕುಂದ್ರ ಏನಾಕೈತಿ?
ಆಗುದಿಲ್ಲ ನೋಡ.
ಆಯ್ತು ಇಳಿರಿ.
ನಾನ ಫಸ್ಟ್ ಹೆಂಡತಿ ಅದಾನೆ, ನಾನ ಕುಂದಿರ್ತಾನೆ. ಹೇಳಿದ್ದು ತಿಳ್ಕೊರಿ ಸ್ವಲ್ಪ.
ಒಂದ್ ಕೆಲಸ ಮಾಡ್ರಿ, ಹೋಗೋ ಮಂದಿ ಇಕ್ಕಿ ಬರೋ ಮಂದಿ ಆಯ್ತು.
ಇಲ್ಲ, ಆಗುದಿಲ್ಲ ನೋಡ.
ಆಗೋದಿಲ್ಲ ನನಗ. ನಾನು ಈಗ ಹೋಗೋ ಮುಂದ್ ನಾ ಕುಂದಿರ್ತಾನೆ, ಬರೋ ಮುಂದ್ ಆಕಿ ಕುಂದಿರ್ಲಿ.
ಏ, ಅಷ್ಟೇ ಮಾಡು.
ಆಗುದಿಲ್ಲ, ಆಗುದಿಲ್ಲ.
ಇಳಿ, ನೀರ್ ಇಳಿ.
ನಂಗ ಆಗೋದಿಲ್ಲ.
ಸೀರೆ ಬ್ಯಾಗ್ ಬ್ಯಾಡ ನಿನಗ.
ಪೈಲಾ ಕೇಳ್ದಕ್ ನಾ, ಅಕ್ಕಿಗೆ ಎದಕ್ ನೀ ತಯಾರ್ ಮಾಡ್ಬೇಕ? ಯಾರ್ ತಯಾರ್ ಮಾಡೀನಿ?
ಏ, ಯಾಕೆ ಯಾರು ಮಾಡ್ಬೇಕಂತಲ್ಲ.
ಏ, ನೀರ್ ಇಳಿತದ.
ಇರಂಗಿಲ್ಲ ನೋಡು, ಬೇಕಾದ್ರೆ ಹಿಂದ್ ಕುಂಡ್ರಲಿಕ್ಕಿ.
ಇಳಿಸ್ರಿ ಆಕಿನ, ಮೊದ್ಲ ಹೇಳತ್ತ ನಾನ.
ಆಯ್ತು ಆಯ್ತು, ಹೋರಿ ಹೋರಿ.
ಏ, ನಾ ಹೇಳಾತೀನಿ.
ಇಳಿ, ಸೀರೆ ಬ್ಯಾಡ, ಇಳಿ ಇಳಿ ಇಳಿ.
ನಿನ್ ಸಂಬಂಧ.
ಈಕಿ ಸಂಬಂಧ ಆತದ.
ಏ, ನಿನ್ ಸಂಬಂಧ ಯವ್ವ, ನಿನ್ ಸಂಬಂಧ.
ನಿನ್ ಸಂಬಂಧ ಆಗ್ತದ.
ನೀ ಖಾಲಿ ಪುಲಿ.
ರೀ, ಕರ್ಕೊಂಡು ಹೋಗ್ತೀರಿ ನೀವ?
ಏ, ಮತ್ ಕರ್ಕೊಂಡ್ ಮತ್ತೆ ಜಗಳ ಯಾಕೆ ಮಾಡ್ತೀರಿ?
ಆಕಿ ಎದಕ್ ಬೇಕ ಈಗ ಸೀರೆ?
ನಾ ಫಸ್ಟ್ ಕುಂದ್ರಕ, ನಾ ಫಸ್ಟ್ ಕುಂದ್ರಕ್ಕೆ, ನಾ ಫಸ್ಟ್ ಕುಂದ್ರಕ್ಕೆ, ನನ್ ಮೊದ್ಲ ಹತ್ಬೇಕು.
ಆಕಿ ಎದಕ್ ಬೇಕಾ? ಏ, ಆಕಿ ಸೀರೆ ಎದಕ್ ಬೇಕೀಗ? ಎದ್ರ ಸಂಬಂಧ ಬೇಕಾ?
ನಾನ ಫಸ್ಟ್ ಹೇಳ್ತೇದನ್ರಿ, ನಂಗ್ ಗೊತ್ತಿಲ್ಲ.
ಏ, ಭಯ ಮಾಡ್ತೀರಲ್ಲ ಇಬ್ರು ಹೇಳ್ರಿ.
ಸರಿ ನೀವು.
ಆಕಿನ್ ಬಸ್ ಏ, ಈಗ ನಮ್ಮ ಮನ್ಯಾಗ ಫಂಕ್ಷನ್ ಐತಂತ ಸೀರೆ ಬೇಕಿಲ್ಲ?
ಒಬ್ಬರ ಹಿಂದ್ ಕೂಡ್ರಿ, ಒಬ್ರು ಹಿಂದ್ ಕುಂದ್ರಿ. ಬರ ಮುಂದೆ
ಇಲ್ಲ, ಮುಂದ್ ಕೊಡ್ತೀನಿ.
ನನಗ
ಕುಂದ್ರ ಅಂತೀರಿ.
ಇಲ್ಲ, ಕೊಡ್ತೀನಿ ಇಲ್ಲಿ.
ಆಗಂಗಿಲ್ಲ ನೋಡ್ರಿ. ನಾನ ಇಲ್ಲಿ ಕುಂದ್ರಕ್ಕೆ.
ಇಲ್ಲಿ ಕೊಡಕ್ಕೆ.
ಆಯ್ತು ಹೇಳಿ, ಬ್ಯಾಡ ಸೀರೆ ಬ್ಯಾಡ ತಗೋ ಹೋರಿ.
ಇಲ್ಲ ಅಂದ್ರ
ಸರಿ ಸರಿ.
ಏ ಇಲ್ಲ, ಏ ನಡಿ, ನೀ ನಡಿ, ನೀ
ನಾನು ಗೊತ್ತಿಲ್ಲ ರೀ, ಕರ್ಕೊಂಡು ಹೋಗ್ಬೇಕಷ್ಟ.
ನಡಿ, ನಡಿ ಅಂತ
ಮತ್ ಜಗಳ ಯಾಕೆ ಮಾಡ್ತೀರಿ?
ಏ, ನಿನ್ ಸಂಬಂಧ ನೋಡಿಲ್ಲ, ಕ್ಯಾನ್ಸಲ್ ಆತ ಗೊತ್ತ.
ಹೇಳತ್ತೀನಿ. ಏ, ನೀ ಸರಿಯಾ, ನೀ ಸರಿ, ನಾ ಹೊಟ್ಟೆ ಹೋಗ್ತೀವಿ.
ಇಲ್ಲ ನೋಡ್ರಿ, ನನ್ನ ಕರ್ಕೊಂಡು ಹೋಗ್ಬೇಕು ನೋಡ್ರಿ ನೀವು.
ನಾನ್ ನೀ ಹೊಟ್ಟೆ ಹೋಗಮ್ಮ. ಆಗುದಿಲ್ಲ ನೋಡ. ನಾ ಸಣ್ಣ, ಏ ನಾ
ಯಾರಿಬ್ರು ಕುಂದ್ರಿ.
ನನಗ ಆಗಂಗಿಲ್ಲ ನೋಡ್ರಿ, ನಾನ ಕುಂದ್ರಕ್ಕೆ.
ಸಣ್ಣಕ್ಕಿದ್ದೀನಿಲ್ಲ. ಏ, ನಾ ಸಣ್ಣಕ್ಕೆ ಸಣ್ಣಕ್ಕೆ ಅಂತ ಹೇಳಿಲ್ಲ, ನಾನೇ ಕೊಡಾಕಿ.
ನಾ ದೊಡ್ಡಕ್ರಿ, ನಾ ಇಲ್ಲ, ನಾ
ನಾ
ಈಗ ಯಾರ
ದೊಡ್ಡಕ್ರಿ.
ದೊಡ್ಡಕ್ಕಿ ಕೊಡತ್ತೆ.
ಕೂತ್ರ ಕರ್ಕೊಂಡ್ ಹೋಗ್ತೀನಿ. ಇಲ್ಲ, ಸರಿ ಹೋಗ್ತೀನಿ, ಸರಿ, ನಾನೇ ಹೋಗ್ತೀನಿ ಸರಿ.
ನಾ ದೊಡ್ಡಕ್ ಕುಂದಿರ್ತ ನೋಡ್ರಿ. ನಾ ಆಗಂಗಿಲ್ರಿ, ನನ್ ಕರ್ಕೊಂಡು ಹೋಗ್ಬೇಕು ನೀವು.
ಈಗ
ಆಯ್ತ, ಕೂಡ ಬರಾ, ನಾ ಕೊಡಕ್ಕೆ ಮತ್ ನಾ ಹೇಳತ್ತೀನ.
ಹಾ, ಆಯ್ತ್ರಿ,
ಹಾ,
ಹ್ಞೂ, ಕುಂದ್ರು ಕುಂದ್ರು, ಒಬ್ರು ಕುಂದ್ರಿ.
ಬರಾನ ಹಾಕಿ ಕುಂದ್ರ.
ಏನಾರ ನಾಟಕ ಮಾಡ್ಬೇಕು ಅವಾಗ ಐತಿ ನಿಂದ.
ಅವ್ನು ನಾಯಿಗಳಾಗ್ಯಾವ ನಾವು ಅಡ್ಡು.
ಹಾ ಸರಿ, ಮುಂದ ಆನ್ ಎದ್ದಂಗ ಆಗ ಮಗಳೇ. ಹಲ್ಲಂಗ್ ಕಿಸಿತ ನೋಡ್ ಹಲ್ಲು.
ನನ್ ಗಂಡ ಅಂತೂ ಇಂತೂ ನಂದ ಮಾತ್ ಕೇಳಿದ.
ಹಾ, ಬರಾಗ ನಂದ ಕೇಳ್ತಾ ನೋಡು, ಕತಿ ಬೇಡ.
ನೀ ಶೆಟ್ಟಿ ಬೇಡ.
ಈಗ ಬಾಯಿ ಮುಚ್ಚ್ರಿ ಇಬ್ರು.
ಮಾತ್ ನಡೀನಿ.
ನೋಡ್ರಿ ಹೆಂಗ್ ಮಾತಾಡ್ತಾಳ.
ಹಾ ಹಾ, ಆಕಿಗೆ ಹೇಳುದಿಲ್ಲ, ಬರೇ ನನಗೆ ಹೇಳಕ್ ಬಾ ನೀ.
ಯಾಕ್ ಕುಂದ್ರಿ. ಹ್ಮ್.
ಹಾ, ಬಾರಿ ಅದಿ ಹೇಳ.
ನಾ ದೊಡ್ಡಕದ ನೀ ಮನ್ಯಾಗ.
ಹಾ, ಏನ್ ದೊಡ್ಡ ದೊಡ್ಡಕ್ಕಿದ ಕಿವಿ ಕೊಡ್ಬೇಕಲ್ಲ, ಕೂತಿ.
ಶಿರ್ಷಾ.
ರೇಷ್ಮಿ ಸೀರೆ ಬೇಕಾ? ನಾ ಮೊದ್ಲ ಹೇಳ್ತೇನೆ ನೋಡು.
ಏ ನನಗೂ ಬೇಕ, ನನಗೂ ಬೇಕ, ರೇಷ್ಮೆ ಸೀರಿನೇ ಬೇಕ. ನಾ ಫಂಕ್ಷನ್ ಕೊಟ್ಟಿನ ಆಕಿ ಮನ್ಯಾಗ ಆಕಿ ಕಲಗ ಕೊಡಸ ಸೋಕಾಸ್ ಹೊಡೀನಿ.
ಏ ಗಾಡಿ ಬೀಳ್ತದ ನಾವು, ಗಾಡಿ ತೆಗ್ರ ಹೋಗ್ತದ ನೋಡ್, ಮತ್ತ ನೋಡ್ಗ. ಏ ಅವನು. ಸರ, ಸೀರೆ ಅದಾವೇನ್ರಿ?
ಏ ಅದಾವ್ರಿ, ಯಾರಿಗ್ ಬೇಕ್ರಿ?
ಅದೇ ರೀ, ನನ್ನ ಹೆಂಡತಿ ಬೇಕಾದ್ರಿ.
ಇವ್ರಿಗ್ ಬೇಕ್ರಿ? ಏನ್ ಇವ್ರಿಗ್ ಬೇಕ್ರಿ?
ನಾ ಇವ್ರ ಹೆಂಡ್ತೀರಿ.
ನಾ ಇವ್ರ ಹೆಂತಿರಿ.
ನಾನ್ರಿ.
ನಾ ಅದೀನ್ರಿ.
ನಾ ಇವ್ರ ಹೆಂಡ್ತೀರಿ.
ನಾ ಇವ್ರ ಹೆಂತಿರಿ.
ನಾನ್ರಿ.
ಏ ಗಪ್ಪರಿ ಕುಂದ್ರಿ ಇಬ್ರು.
ಅವ್ರ ಕೇಳಿದ್ರ ಅದಕ್ಕೆ ಆನ್ಸರ್ ಮಾಡ್ಯಾವ ನಾವ್ ಕರೆಕ್ಟ್.
ಅವ್ರ ಕೇಳಿದ್ರಲ್ಲ ಮತ್ತ.
ಅಲ್ಲ, ನಾ ಹೇಳ್ತೀನಿ, ಸುಮ್ ಕುಂದ್ರಿ ನೀವು.
ಹಾ ಯಾವತ್ತಿ ಗೊತ್ತೋಳು.
ಕುಂದ್ರಿ ಕುಂದ್ರಿ, ತೋರಿಸ್ತೀನಿ ಕುಂದ್ರಿ. ಅದಾವ್ ಕುಂದ್ರಿ, ಏಕ್ ಶೇಕ್ ಸೀರೆ ಅದಾವ ಬರ್ರಿ.
ಹಂಗ್ರ ಕುಂದ್ರ ಕುಂದ್ರ.
ಅಣ್ಣ ಯಾವ ಬೇಕಣ್ಣ ಸೀರೆ?
ಏ ಹೇಳ್ರಿ, ಯಾವ್ದು ಬೇಕು ಸೀರೆ?
ನಂಗ್ ರೇಷ್ಮಿ ಸೀರೆ ಬೇಕ್ರಿ, ರೇಷ್ಮಿ ಸೀರೆ ಹೇಳ್ರಿ.
ಯಾವ್ದ ರೇಷ್ಮೆ ಅಂತ ನೋಡ್ರಿ, ತೋರ್ಸ್ರಿ.
ಅಣ್ಣ ಯಾವ ರೇಷ್ಮೆ ರೀ? ಇಳಕಲ್ ರೇಷ್ಮೆ, ಬನಾರಸ್ ರೇಷ್ಮೆ ಯಾವ ಬೇಕ್ರಿ?
ಇಳಕಲ್ ರೇಷ್ಮಿ ಕೊಡ್ರಿ.
ಇಳಕಲ್ ರೇಷ್ಮೆ ಬೇಕ್ರಿ?
ಹಾ ರೀ.
ಹಾ ಆಕಿ ಗಟ್ಟೆ ಕೇಳಿ, ನನ್ ಕೇಳಾಕೆ ಹೋಗ್ಬೇಡ. ಮೊದಲ್ ನಾ ಹೇಳಿನ್ ಸೀರೆ ಕೊಡ್ಸದ್, ಮೊದಲ್ ನೀ ನನಗ್ ಕೇಳ್ಬೇಕಿಲ್ಲ.
ಓ ಸರ, ಇಬ್ರಿಗೆ ತೋರ್ಸ್ರಿ. ಅವ್ನವ್ನ
ರೀ ರೇಷ್ಮಿ ಸೀರೆ ತೆಗೀರಿ ಮತ್ ಮೊದ್ಲ ಹೇಳ್ತೇನೆ ನಾನು.
ಸಾಕ್ ಸಾಕ್ ಮಾಡ್ಯಾರ್ರಿ
ರೇಷ್ಮೆ
ಏ ಹೇಳ್ರಿ ಅವ್ರಿಗೆ.
ಮನ್ಯಾಗ. ಅವ್ನವ್ನ ಸಾಕ್ ಮಾಡ್ರಿ ಗಾಡಿ ಮ್ಯಾಗ ಅವ್ನವ್ನ.
ಅಲ್ಲಿ ಸುದ್ದಿ ಇಲ್ಲೇ ಕೇಳ್ತೀರಿ?
ಇಲ್ಲ ಆಯ್ತು, ತೋರ್ಸ್ ತೋರ್ಸ್ರಿ.
ತೋರಿಸ್ರಿ ನೀವು. ರೇಷ್ಮಿ ಸೀರೆ ತೆಗೀರಿ.
ತೋರ್ಸ್ರಿ ಸರ.
ಹೋರಿ ನನಗ್ ಸೀರೆ ಬೇಕ್ ನೋಡ್ರಿ ಈಗ ಹೇಳಾತಿನ.
ತೋರ್ಸಲ್ರಿ. ಸೀರೆ ತೊಲಕ್ ಬಂದೀವಿ ಇಲ್ಲಿ.
ನನಗೂ ಬೇಕ್ರ ರೇಷ್ಮಿ ಸೀರೆನ ಬೇಕಂತ ಹೇಳತ್ತೇನ್ರಿ ನಾ.
ಹಾ ರೇಷ್ಮಿ ಸೀರೆ, ರೇಷ್ಮಿ ಸೀರೆ ಬೇಕ್ ನೋಡಿ ನಿನ್ ಮತ್ ಇದಿಲ್ಲ.
ಆಕಿ ಮಾತು ಕೇಳ್ತಾರ, ನಂದು ಕೇಳ್ರಿ ಸ್ವಲ್ಪ.
ಎದಕ್ ಬಂದೀವಿ ಇಲ್ಲಿ? ತೋರ್ಸ್ರಿ ಸರ, ನೀವು ಹಂಗೆ ಮಾಡ್ತಿರಲ್ಲ.
ಆಗಿನ್ ನೀನು ಆಕಿಗೆ ಕೇಳಾತಿ ಹೋಗ್ ನೀ.
ಇಲ್ಲಿಂದ ಬಿಟ್ಟು ಅಷ್ಟು ದೂರ ಹೋಗ್ ಕುಂತಿದ್ದಲ್ಲ.
ಅಲ್ಲಿ ಸೀರೆ ಚಂದಿದ್ ಅದಕ್ ನೋಡಾಕ್ ಹೋಗ್ತಿದ್ದೆ ಆಳ.
ಇಳಕಲ್ ಸೀರೆ ಏಕ್ ನಂಬರ್ ಅದ್ರಿ.
ಹಾ ಹಾ,
ಹಾ, ಇಂಥ ಕ್ವಾಲಿಟಿ ಮತ್ತೆ ಎಲ್ಲಿ ಸಿಗಲ್ರಿ, ಅಷ್ಟು ಬಾರಿ ಅದ.
ತಡಿ, ನಾ ನೋಡ್ಕೊಡ್ತೇನೆ, ನಾ ನೋಡ್ಕೊಡ್ತೇನೆ ತಡಿನ.
ನೋಡಾತೀನಿಲ್ಲ, ನಾ ನೋಡಾತೀನಿಲ್ಲ, ಮೊದಲ್ ನಾ ಹಿಡ್ದೀನಿ.
ಹೇಳ್ರಿ ಆಕಿಗೆ ಮತ್ತ.
ಸೀರೆ ಹರಿದಿರ್ತೀವಿ ನಾವು.
ಸಮಾಧಾನ.
ರೀ, ನಾನ್ ನೋಡ್ತೇನೆ ತಡಿ ಸ್ವಲ್ಪ.
ಏ ನಾ ನೋಡತ್ತಿದ್ದೆ ಅಲ್ಲೇ ತಾಯ್ಲೆ.
ಏ, ನಾ ನೋಡಕ್ ಮನುಷ್ಯ ಅಲ್ಲನ?
ಯಾಕ ನಾ ಪೈಲ ಹಿಡ್ದಿದ್ಲಲ್ಲ ನೋಡಕ್ಕಿ ಹಿಂಗ್ ಮಾಡ್ತಾಳೆ ಎಲ್ಲೋದ್ರು.
ಏನು ಇದು? ಸೀರೆನ ಹರಿತೀರ?
ಅದಕ್ಕೆ ಹೇಳ್ತೀನ ನಾನ್ ಎಟ್ಟೆ ಹೋಗೋ ಬಂದಿದ್ದೆ, ಕರ್ಕೊಂಡ್ ಬಂದಿ.
ಇಲ್ಲ, ಈಕಿನ ಅಷ್ಟ ಕರ್ಕೊಂಡ್ ಹೋಗು ನೀನು.
ಹಾ, ಇಲ್ಲ ಅಕ್ಕಿಗೆ ಕರ್ಕೊಂಡ್ ಹೋಗು.
ಇಲ್ಲ, ಆಕಿನ ಕರ್ಕೊಂಡ್ ಹೋಗು.
ಹಾ, ಕರ್ಕೊಂಡ್ ಹೋಗ್ತಾನೆ ಅತ್ತ.
ಹಾ, ನೋಡ್ರಿ ಹೆಂಗ್ ಕಸ್ಕೊಂತಾಳ.
ಏ ಏನ್ ಹಿಂಗ್ಯಾಕ್ ಮಾಡಕ್?
ಅಣ್ಣ, ಏನು?
ನಿಮ್ಗೊಂದ್ ಹೇಳ್ರಿ ಹೇಳಕ್ ಬರಂಗಿಲ್ಲ ನಟಿಗೆ.
ಏನ್ ಹೇಳ್ಬೇಕು?
ಏ ನಾ ಮೊದಲ್ ನೋಡತ್ತಿದ್ದೆ ಅಲ್ಲ, ಅಕ್ಕಿದ ಕಸ್ಕೋಬೇಕ.
ಒಬ್ರು ನೋಡ್ರಿ, ನೀ ನೋಡು ನೀ ನೋಡು.
ಹಾ, ನಾ ಮೊದಲ್ ನೋಡ್ತೀನಿ, ಆಮೇಲೆ ಅಕ್ಕಿಗ್ ನೋಡತ್ ಹೇಳು.
ನಾ ಫಸ್ಟ್ ನೋಡ್ತೇನೆ ನೋಡ್ರಿ.
ಏ ಯವ್ವ, ಸಮಾಧಾನ. ಇಲ್ಲಾಂದ್ರೆ ಈಗ ನೀವು ಸೀರೆ ತೊಳೋರ್ ಅಲ್ಲಿ ಎದ್ದು ಬಿಡ್ರಿ ನೀವು. ಇಲ್ಲಾಂದ್ರೆ ಸಮಾಧಾನ ಸಮಾಧಾನ.
ತಡ್ರಿ ಸ್ವಲ್ಪ ನೋಡಾಕತ್ತೇವಿ.
ನಿಂದಿಂದ ಅವರು ಹಂಗ್ ಮಾತಾಡತ್ತಾರ.
ನಿನ್ಲಿಂದ ಅದ್ ಮಾತಾಡಿದ ಫಸ್ಟ್ ಕಸ್ಕೊಂಡಿದ್ ನೀನು.
ಹಾ, ಯಾಕ ನಾ ನೋಡತ್ತಿದ್ದೆ, ನಿನಗ್ಯಾಕ್ ಕಟ್ಟಿದ?
ಬ್ಯಾರೆ ತೋರ್ಸ್ ಚಲೋ ಹೋದ್ರಿ.
ಚಲೋದ್ರೆ
ಬ್ಯಾರೆ ತೋರಿಸ್ರಿ, ಬ್ಯಾಡ್ರಿ ನಮಗ.
ಅದು ಎಕ್ದಮ್ ನಂಬರ್ 1 ಇರ್ಬೇಕ್ರಿ. ನಿಮ್ ಅಂಗಡ್ಯಾಗ ಅಂತ ಸೀರಿನೇ ಸಿಗ್ಬಾರ್ದ್ರಿ, ಅದು ನನಗ್ ಅಟ್ಟ ಬೇಕ್ರಿ ಅದು.
ಅದಕ್ಕಿಂತ ಎಕ್ದಮ್ ನಂಬರ್ 1 ಇರ್ಬೇಕ್ರಿ ಅಂತ ತೋರಿಸ್ರಿ ನಂಗ್.
ಅಣ್ಣ ತೋರಿಸ್ತೀನಿ ತೋರಿಸ್ತೀನಿ, ಏಕ್ ನಂಬರ್ ಸೀರೆ ತೋರಿಸ್ತೀನಿ. ಇಡೀ ಉತ್ತರ ಕರ್ನಾಟಕದಾಗ ಯಾರ ಅಂಗಡಿಯಾಗನು ಸಿಗಬಾರ್ದು ಅಂತ ಸೀರೆ ನಿಮಗ್ ತೋರಿಸ್ತೀನಿ. ಸ್ವಲ್ಪ ನಮಗ್ ಡೌಟ್ ಅದ, ಇದ್ರ ಒಳಗ ಇವ್ರು ನಿಮ್ ಹೆಂಡ್ತಿವೋ ಏನು ಇವ್ರು ನಿಮ್ ಹೆಂಡತಿ ಅಷ್ಟೇ ನನಗ್ ತೋರಿಸ್ಕೊಡ್ಬೇಕು. ಜರ ಡೌಟ್ ಬರಂಗ.
ಸರ ಇಬ್ರು ನಾನು ಹೇಳ್ತೀರ್ರಿ.
ಓಹೋ ಕೃಷ್ಣ ಕುಚಲ, ಆಹಾ ಭಾರಿ ಸೀರೆ ತೆಗಿತೀನಿ. ಏಕ್ ನಂಬರ್ ಏ ಕ್ವಾಲಿಟಿ. ನಮ್ಮ ಅಂಗಡಿಯಾಗ ಅಂತ ಭಾರಿ ಸೀರೆ ಅಂದ್ರೆ ನಾ ಚಲೋ ಸೀರೆ ಚಲೋ ಮಂದಿ ಕೈದು ಕೊಡ್ಬೇಕಂತ ಇಟ್ಟಿದ್ದಾರೆ. ಅದು ತೆಗಿತೀನಿ ನೋಡ್ರಿ.
ಹಾ ತೆಗ್ರಿ ತೆಗ್ರಿ.
ನನ್ನ ಡ್ರೀಮ್ ಸೀರೆ ಅಂತಾರೆ, ಡ್ರೀಮ್ ಸೀರೆ ಅದು. ಹಾ ಇದೆ ರೀ. ದಿರಿ ನನ್ನ ದಿರಿ ನನ್ನ. ಈಗ ರೀ ನನ್ನ ಹೆಂಡತಿ ಕೊಡ್ಬೇಕಂತೇಳಿ ಭಾರಿ ಕಾಯಸದಿಂದ 17,000 ರೂಪಾಯಿ ಕೊಟ್ಟು ತಂದಿದ್ದಾರೆ ಸೀರೆ. ಏಕ್ ನಂಬರ್ ಏ ಕ್ವಾಲಿಟಿ ಸೀರೆ ರೀ.
17,000? ನೋಡ್ರಿ ನೋಡ್ರಿ ನೋಡ್ರಿ, ತೋರ್ಸಿ ತೋರ್ಸಿ.
ಆದ್ರೇನು ನನ್ನ ಲಗ್ನ ಆಗ್ಲಿಲ್ರಿ. ನಿಮ್ಮ ಭಾಗ್ಯ ಅದ, ನಿಮಗೆ ಕೊಡ್ತೀನಿ ರೀ.
ತರ್ತಾರಿ. ಹಾ, ಆಮೇಲೆ ನೋಡತ್ರಿ, ಇಲ್ತಾರ ಇಲ್ಲಿ ಮೊದಲ್ ನಾವ್ ನೋಡ್ತೇವ್ರಿ.
ಸಮಾಧಾನ ರೀ, ಸಮಾಧಾನ ರೀ.
ಹಾ
ಭಾಳ ಈಗ ರೀ ಭಾಳ ಇಂಪಾರ್ಟೆಂಟ್ ಸೀರೆ ಅದ,
ಹಾ,
ಹಾ ಹಾ
ಸಮಾಧಾನ. ಇಪ್ಪ ಏ ಏ ಈಗ ರೀ, ಈಗ ನೋಡ್ರಿ, ದಯವಿಟ್ಟು ಸಮಾಧಾನ.
ನೋಡಗ ಹೆಂಗ್ ಮಾಡ್ತ
ರೀ, ನಂಗೆ ಇದ ಸೀರೆ ಬೇಕೀಗ.
ಹಾ
ನೋಡು, ಮಧ್ಯಾಹ್ನ ನೋಡ್ತೀನಿ
ಸೀರೆ ಯಾರಿಗ್ ಫಸ್ಟ್ ಕೊಟ್ರಿ ನೀವ?
ಹಾ ಇರ್ಲಾಕ ಇರ್ಲಾಕ.
ಸೀರೆ ನಿಮಗೆ ಕೊಟ್ಟೇನಲ್ರಿ.
ರೀ ಫಸ್ಟ್ ನನಗ್ ಕೊಟ್ಟಾಡ್ರಿ, ಇಸು ಕೊಡ್ಸ್ರಿ ಅದನ್ನ. ಇಲ್ಲ ಅಂದ್ರ ನೋಡ್ರಿ ಕೊಡ್ಸ್ರಿ ಅದನ್ನ ಇಸುದು.
ರೀ. ನೋಡ್ರಿ ನನ್ ಮ್ಯಾಚ್ ಚಂದ ಕಾಣ್ತೈತಿಲ್ಲ ನೋಡ್ರಿ. ಏ ಏ ಏ, ಇದು ಇಷ್ಟ ಆಗೈತ್ ರೀ, ನಂಗಿದು ಇಷ್ಟ ಆಗೈತ್, ನಂಗೆ ಇದೇ ಬೇಕು.
ನನಗ್ ಕೊಡ್ಸ್ರಿ, ನನಗ ಇದ ಪಸಂದ್ ಆಗೈತ, ಇದ ಬೇಕ.
ಹರಿ ಬ್ರಹ್ಮ ಬಂದ್ರು ಕೇಳೋದಿಲ್ಲ, ನಂಗೆ ಇದೇ ಬೇಕು.
ಊರ್ ಮೇಲ್ ಊರ್ ಬಿದ್ರು ನಾ ಕೇಳಂಗಿಲ್ಲ, ನನ್ಗೆ ಇದ ಸೀರೆ ಬೇಕ್ರಿ.
ಹಾ, ನಂಗ
ಹೇಳ್ರಿ ಸ್ವಲ್ಪ.
ಏ ಯಾರೊಬ್ರು ತಗೋರಿ.
ನನಗ್ ಬೇಕ್ರಿ ಇದು.
ಈಗ ರೀ ಈಗ
ಓ, ನನಗೆ ಇಷ್ಟ ಆಗೈತ್, ನಂಗೆ ನನಗ ನನಗ ತಿಳತೀನಿಲ್ಲ, ನನಗ್ ಬೇಕು, ನನಗ್ ಬೇಕಾ, ನನಗ
ನನಗ ನನಗ ನನಗಂತ ಹೇಳ್ತಾನಿಲ್ಲ. ನನಗ ನನಗ
ಓ ಯವ್ವ ಹರಿದಿರಿ.
ಏ ಬೇಕು.
ನನಗ್ ಬೇಕು
ಏ
ನನಗ್ ಬೇಕಂತ ಹೇಳ, ನನಗ್ ಬೇಕಂತ ಹೇಳತ್ತೀನಿಲ್ಲ.
ನನಗ್ ಬೇಕ್ರಿ ಇದ.
ಏ ಯಾವ್ರಪ್ಪ, ಯಾರೊಬ್ರು ತಗೋರಿ ಅವರು,
ಬೇಕು ಈಗ ನನಗೆ ಬೇಕು. ಓ, ನನಗ್ ಬೇಕ್ರಿ ಇದ
ನನಗ್ ಬೇಕ್ರಿ ಇದ. ನನಗ್ ಫಸ್ಟ್ ತೋರ್ಸಿರಿಲ್ಲ
ಏ ಅಣ್ಣ, ಯಾರಿಗಾರ ತೋರೋ ಅಣ್ಣ, ಇಬ್ಬರ ನಡ್ಬರ್ಕ್ ಒಬ್ರಿಗೆ ತೊಗೊಂಬಿಡು ಬಿಡು ಹೋಲಿ. ಈಗ ಬಂಗಾರದಂತ ಸೀರೆ ಕೈಯಾಗ ಕೊಟ್ಟಿನಿ, ಅದಕ್ ನೋಡಿ ಹೆಂಗ್ ಮಾಡ್ಲಕತ್ತಾರ.
ರೀ. ನನಗ್ ಬೇಕಂತ ಹೇಳ್ರಿ ಅಣ್ಣ.
ರೀ. ನಂಗ್ ಬೇಕು,
ಸಮಾಧಾನ.
ನನಗ್ ಬೇಕ,
ಯಾರೊಬ್ರು ತಗೋರಿ.
ಬೇಕು, ಇಲ್ಲ ನಂಗ್ ಬೇಕು, ನಂಗ್ ಬೇಕ.
ನನಗ್ ಬೇಕು ನೋಡ್ರಿ. ನಾನು
ಏ ಬಾ, ಏ ಬಾ, ಏ ಹರ್ದ ಬಿಟ್ರಪ್ಪ.
ನಂಗೂ ಬೇಕು.
ನೀನ ಹಾಕೊಂಡ್ ಸಾಯಿ.
ನೀ ಸಾಯ ಹಾಕಡೆ ತಗ ಹಿಡಿ, ಒಟ್ಟೆ ಹಾಕೋ ಮೆರವಣಿಗೆ ತಗಿ, ನೀ ಹಾಕೊಂಡ್ ತಕ್ಕೋ.
ನಂದೇನ್ ಮೆರವಣಿಗೆ ತೆಗಿತಿ ನೀನ? ನಿಂದ ನೀ ತಕೋ ಮೊದಲ್ ಮೆರವಣಿಗೆ, ನಿನ್ಲಿಂದ ಇಷ್ಟೆಲ್ಲ ಆಗೈತಿದ. ಇನ್ನೇನ್ ಕುಂತ ಏನ್ ಮಾಡ್ತೀರಿ? ಬರ್ರಿ ನಾ.
ನಾ ಬರ್ಲ್ರ?
ಕುಂದ್ರಿ ಕುಂದ್ರಿ ಜರ.
ಯಾಕ್ರಿ?
ಬಡ್ಕಲ್ ಅವ್ರೆ, ಸೀರೆ ರೊಕ್ಕ ಕೊಟ್ಟೋರಿ.
ಸೀರೆ ರೊಕ್ಕರೆ?
ಹಾ.
ಇದು ಹರ್ದಲ್ರಿ.
ದೊಡ್ಡ ಪುಡಾರಿ ಮಾಡಿ ನನ್ನ ಎರಡು ಹೆಂಡ್ರಿ ಅಂತ ಹೇಳ್ಬಿಟ್ಟಿ ಅಂಗಡಿಯಾಗೆ ಸೀರೆ ಹರಿದಾರಪ್ಪ, ರೊಕ್ಕ ಕೊಟ್ಟೋರಿ. ಈಗ ರೀ ನಿಮ್ ಉಡ್ಯಾಗ ಇಟ್ಕೋರಿ ಇದು.
ಅವ್ರು ಹರ್ದಾರಲ್ರಿ, ನಾ ಹರ್ದಿನೇನ್ರಿ?
ಯಾರ್ ಕರ್ಕೊಂಬಂದಾರ್ರಿ? ಯಾರ್ ಕರ್ಕೊಂಬಂದಾರ್ರಿ?
ಅಲ್ರಿ ಸರ್, ಅವ್ರು ಹರ್ದಾರ.
ಏ ಶಿರ್ಷ, ಗೇಟಿಗೆ ನಿಂದ್ರೋಲೆ.
ಅಲ್ರಿ, ಅವ್ರು ಹರ್ದಾರಲ್ರಿ, ನಾ ಏನ್ ಮಾಡ್ರಿ?
ಯಾರು ಯಾರು?
ಅವ್ರ ನಡ್ತೇನ್ರಿ.
ರೊಕ್ಕ ಕೊಟ್ಟು
ರೊಕ್ಕ
ತೆಗಿ ರೊಕ್ಕ. ಕುಂದ್ರಪ್ಪ. ಓಯ್.
ಏನ್ ಅವ್ರು ಹರ್ದಾರಲ್ರಿ, ನಾ
ರೊಕ್ಕ. ಏ ಶಿರ್ಷ, ಚೆಕ್ ಮಾಡೋಲೆ.
ರೊಕ್ಕ ಇಲ್ರಿ ನಮ್ಮಲ್ಲಿ.
ಚೆಕ್ ಮಾಡು. ನಿಂದ್ರದು ಹಾಕ್ಬೇಡದ ಕೈಯಾಗ ತೆಗಿ. ಕಿಶ ಚೆಕ್ ಮಾಡು, ರೊಕ್ಕ ಅವಿಲ್ ನೋಡು.
ರೊಕ್ಕ ಇಲ್ರಿ ನಮ್ಮಲ್ಲಿ, ಬಿಡ್ರಿ.
ಕಿಶ ಚೆಕ್ ಮಾಡೋಲೆ.
ಏ, ರೊಕ್ಕ ಇಲ್ರಿ ಸರ್, ಬಿಡ್ರಿ. ಏ ಫೋನ್.
ಫೋನ್ ಇಡು, ಅದು ಫೋನ್ ಏನು ಬೇಡ ನಮಗ. ಎಂತ ಐಫೋನ್ ಇಟ್ರು ಮೊದಲ ರೊಕ್ಕ ಕೊಟ್ಟೋಲೆ.
ಓ ಸರಿ, 1 ಲಕ್ಷದ ಅದ್ರಿ.
ಏ ರೊಕ್ಕ
ಐಫೋನ್ ಅದ್ರಿ.
ಸರ್, ಫೋನ್.
ಇಡು, ಕೌಂಟರ್ದಾಗ ಇಡು ಅಲ್ಲಿ.
ಸರ, ರೊಕ್ಕ ಕೊಡ್ತಾರೆ ಹಂಗ್ಯಾಕ್ ನೀವು?
ಇಡಿ ಅವನಿಗೆ ಗಚ್ಚಿಡಿ.
ಹಾ ರೀ.
ತೆಗಿ ರೊಕ್ಕ ತೆಗಿ.
ಸರ್, ರೊಕ್ಕ ಇಲ್ರಿ.
ಮಗನೇ, ರೊಕ್ಕ ಇಲ್ಲ ಅಂದ್ರೆ ಎದಕ್ಕೆ ಹೆಂಡತಿ ಕರ್ಕೊಂಡ್ ಬರ್ಬೇಕಿಲ್ಲ ಸೀರೆ ತೊಳಕ? ಸೀದಾ ರೊಕ್ಕ ಕೊಡುವ, ರೊಕ್ಕ ಕೊಡು, ರೊಕ್ಕ ಕೊಡು. ರೊಕ್ಕ ಇಲ್ಲ ಅಂದ್ರೆ ಎದಕ್ ಬಂದಿ? ಸೀರೆ ಎದಕ್ ಖರೀದಿ ಅದು? ರೊಕ್ಕ ಕೊಡು ಮಗನ, ರೊಕ್ಕ ಕೊಡು.
ರೊಕ್ಕ ಇಲ್ರಿ, ಬಿಡ್ರಿ
ಸೀದಾ ರೊಕ್ಕ ಕೊಟ್ಟು ಮೊಬೈಲ್ ತೊಗೊಂಡು ಹೋಗ್ನಿ. ಇದು ಈಗ ಇದು ತುಕಡಿ. ಏ ಕೊಡುವಲೆ ಅವನಿಗೆ, ಕೊಡು ಅವನಿಗೆ.
ಅದೇನ್ ಮಾಡ್ರಿ?
ಏ ಒಯ್ಯದು.
ಅದೇನ್ ಮಾಡ್ರಿ? ಇದೇನ್ ಮಾಡ್ರಿ ಹರಿದು?
ಈಗ ನಿನಗ ಮೊಬೈಲ್ ಬೇಕಿಲ್ಲ?
ಹಾ ರೀ.
ಬೇಕಿಲ್ಲ?
ಹಾ ರೀ.
ರೊಕ್ಕ ತೊಂಬ, ರೊಕ್ಕ ಕೊಟ್ಟು ಮೊಬೈಲ್ ಒಯ್.
ನೋಡ್ರಿ, ಅವ್ರು ಹರ್ದಾರ ಸೀರಿ.
ಯಾರು ಹರ್ದಾರ? ಯಾರು ಹರ್ದಾರ?
ನಾನು ಹೇಳ್ತೀರಿ, ಇಬ್ರು ಅವಲ್ಲ ದೆವ್ವಗಳ ಅಡ್ಡು.
ಅವ್ ಯಾರು ದೆವ್ವ ನಿಮ್ಮ ಅವಲ್ಲ? ಬಡ್ಕಲ್ಲ, ಸುಮ್ಮನೆ ನನ್ ತಲೆ ತಿನ್ಬೇಡ. ಸೀದಾ ರೊಕ್ಕ ತುಂಬ ಹೋಗಿ.
ತಗೋರಿ, ಇದು ನಾ ಏನ್ ಮಾಡ್ರಿ?
ಏ ಶಿರ್ಷಾ ಕೊಡೋಲೆ, ಒಯ್ಲವ. 17,000 ರೂಪಾಯಿ ಚಿಂದಿ ಹಜಾರ್ ಮಾಡೋಣ ಮಗ ಇವ. ಕರ್ಕೊಂಡು ಹೋಗವನಿಗೆ ಆ ಕಡೆ. ಶಿರ್ಷ ತೆಗೆದಿಡುವಲ್ಲಿ ಇವು. ಇವನು ಅವನು ತಟ್ಟ ಗಿರಾಕಿ ಎಂತ ಬರ್ತಾವ ಅಲ್ಲೇ ಮುಂಜಾಳೆ ಮುಂಜಾಳೆ. ತೆಗೆದಿಡು. ಆ ಮೊಬೈಲ್ ಕೊಡ್ಬೇಡ, ಅವ ಬರತನ. ರೊಕ್ಕ ಕೊಟ್ರೆ ಕೊಡು. ಇಡು, ತೆಗೆದಿಡು ಅದಕ್ಕ.